ನಮಸ್ತೆ ಗುರುದೇವ. ಈ ಸಪ್ತಜ್ಞಾನದಲ್ಲಿ ಏನು ವಿಶೇಷತೆ ಇದೆ ಅಂತ ಹೇಳಿಬಿಟ್ಟು ನೋಡೋಣ ಅಂಥೇಳಿ ಮನೆಗೆ ಬಂದುಬಿಟ್ಟು ಎಲ್ಲ ತೆಗೆದು ನಾನೆಲ್ಲ ನೋಡಿದೆ. ಆದರೆ ಇದರಲ್ಲಿ ಸಪ್ತಜ್ಞಾನ ಭಾಳ ವಿಶೇಷವಾಗಿದೆ, ಭಾಳ ಚೆನ್ನಾಗೂ ಇದೆ ಗುರುದೇವ. ಅದರಲ್ಲಿ ಏನೇನೋ ಒಂದೊಂದು ಅಂಶಗಳಿದ್ದಾವೆ, ಅದನ್ನೆಲ್ಲ ಹೆಕ್ಕಿ ಒಂದೊಂದೇ ತೆಗೆದುಕೊಂಡು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಗುರುದೇವರಿಗೆ ಕೋಟಿ ಕೋಟಿ ಪ್ರಣಾಮಗಳು. ನೀವು ಹೇಳಿರೋ ಗುರು ಮಾರ್ಗದರ್ಶನ, ಗುರುಗಳ ಮಾರ್ಗದರ್ಶನದಿಂದ ನಾವು ಏನೇನು ಕಲ್ತ್ವಿ ನಿಮ್ಮ ಪಾಠದಿಂದ ಅಂತ ಅಂದರೆ, ಆಲಿಸುವ ಕಲೆ ಹೇಗಿರಬೇಕು ಅನ್ನೋದ್ರ ಬಗ್ಗೆ ವಿವರಿಸಿದ್ದೀರಾ. ಮತ್ತು ಆಯಾಮಗಳ ಬಗ್ಗೆ, ಗುರು ತತ್ವದ ಬಗ್ಗೆ, ಶಿವಶಕ್ತಿ ಯೋಗದ ಬಗ್ಗೆ, ಸೇಫ್ ಝೂನ್ ಅಂದರೆ ನಾವು ಹೇಗೆ ಸೇಫ್ ಝೂನಲ್ಲಿ ಇರಬೇಕು ಅಂತ ಹೇಳಿ, ಮತ್ತು ಲಿಮಿಟೇಷನ್ ಹೇಗೆ, ಲಿಮಿಟೇಷನಲ್ಲಿ ನಾವು ಯಾವ ರೀತಿ ಇರಬೇಕು ಅಂತ ಅದ್ರ ಬಗ್ಗೆ ವಿವರಿಸಿದ್ದೀರಾ. ಮನುಷ್ಯನ ಆಯುಸ್ಸು 87 ವರ್ಷ ಇದೆ, ಅದನ್ನು ಅದ್ರ ಬಗ್ಗೆನೂ ನೀವು ಡೀಟೇಲ್ಸ್ ಹೇಳಿದ್ರು ಅನ್ನೋ ಬಗ್ಗೆ ತಿಳ್ಕೊಂಡಿದ್ದೀನಿ. ಅದೊಂದು ಗೊತ್ತಿರಲಿಲ್ಲ ಗುರುದೇವ, ಅದೊಂದು ವಿಶೇಷವಾಗಿ ತಿಳ್ಕೊಂಡ್ವಿ. ಆಯಾಮ ಮತ್ತು ಸ್ತರಗಳ ಬಗ್ಗೆ ಹೇಳಿದ್ರಿ. 6 + 1, 6 ಆಯಾಮಗಳು ಮತ್ತು ಒಂದಂದರೆ ಬಿಂದು, ಬಿಂದು ಅಂದರೆ 360 ಡಿಗ್ರಿ ನೋಡುವಂಥ ಒಂದು ಆಯಾಮಗಳ ಬಗ್ಗೆ ವಿವರಿಸಿದಿರಿ. ಆಮೇಲೆ ದೃಢ ಸಂಕಲ್ಪ, ಅದು ಸಹ ಗುರುಗಳ ಮಾರ್ಗದರ್ಶನದಿಂದ ಬರುತ್ತೆ ಅಂತ ಹೇಳಿದಿರಿ. ನೆಕ್ಸ್ಟು 4 ವಿಷಯಗಳ ಬಗ್ಗೆ ಹೇಳಿದ್ರೆ, ಐದು ಇದ್ರಗಳ ಹೇಳಿದ್ದೀರಾ. ಸಹಾಯ, ಸಹಕಾರ, ಸಹಯೋಗ, ಪೂರ್ಣ, ಪರಿಪೂರ್ಣ, ಸಂಪೂರ್ಣ, ಸೋಮಾರಿತನ, ಆಲಸ್ಯ, ಜಡತ್ವ, ಒಡನಾಟ, ಸಂಪರ್ಕ, ಸಾನ್ನಿಧ್ಯ, ಆಶೀರ್ವಾದ, ಕೃಪೆ ಮತ್ತು ಅನುಗ್ರಹ. ಇವೆಲ್ಲದರಗಳ ವ್ಯತ್ಯಾಸಗಳನ್ನು ತುಂಬ ಚೆನ್ನಾಗಿ ವಿವರಿಸಿದಿರಿ ಗುರುಗಳೇ. ನಾವು ಅದಷ್ಟನ್ನು ನೀವು ವಿವರಿಸಿದ್ದು 2-3 ಕ್ಲಾಸಲ್ಲಿ ಭಾಳ ಚೆನ್ನಾಗಿತ್ತು. ಎಷ್ಟೊಂದು ವಿಷಯಗಳು ನಾನು ಗುರುಗಳ ಮಾರ್ಗದರ್ಶನ ಇದ್ದರೆ ನಮಗೊಂದು ದೃಢ ಸಂಕಲ್ಪ ಬರುತ್ತೆ ಮತ್ತು ಧೈರ್ಯ. ನಮ್ಮ ಗುರುಗಳಿದ್ದಾರೆ, ನಮಗೇನು ಕಷ್ಟ ಆದರೂ ನಮ್ಮ ಗುರುಗಳಿದ್ದಾರೆ, ನಮಗೆ ನಮ್ಮ ಜೊತೆಯಲ್ಲಿ ಗುರು ಇದ್ದಾರೆ. ಯಾರಿದ್ದರೂ ಅಷ್ಟು ಧೈರ್ಯ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಗುರು ಇದ್ದರೆ ಆ ಧೈರ್ಯನೇ ಬೇರೆ, ಆ ಇದೇ ಬೇರೆ. ಏನು ಸಂಕಷ್ಟ ನನ್ನ ಗುರುಗಳಿದ್ದಾರೆ, ನನಗೆ ಅದು ಬಗೆಹರಿಸ್ತಾರೆ ಅನ್ನೋ ಒಂದು ಧೈರ್ಯ, ಆ ದೃಢ ಸಂಕಲ್ಪ ನನ್ನಲ್ಲಿ ಭಾಳ ಇದೆ ಗುರುಗಳೇ. ಮತ್ತೊಂದು ವಿಷಯ ಗುರುಗಳೇ, ನೀವು ಭಯಗಳ ಬಗ್ಗೆ ಹೇಳಿದ್ದೀರಿ. ಭಯಗಳ ಬಗ್ಗೆ ಅಂತಂದರೆ ವೈಟ್ ಮ್ಯಾಜಿಕ್ ಮತ್ತೊಂದು ಬ್ಲ್ಯಾಕ್ ಮ್ಯಾಜಿಕ್. ಆ ವೈಟ್ ಮ್ಯಾಜಿಕ್ ಅಂತಂದರೆ ಅದು ಸ್ವರ್ಗ ಇದ್ದ ಹಾಗೆ, ಬ್ಲ್ಯಾಕ್ ಮ್ಯಾಜಿಕ್ ಅಂದರೆ ಅದು ನರಕ ಇದ್ದ ಹಾಗೆ ಅಂತಲೇ ಹೇಳಿದ್ದೀರ ಗುರುಗಳೇ.
ಬ್ಲ್ಯಾಕ್ ಮ್ಯಾಜಿಕ್ಕು ಮತ್ತು ವೈಟ್ ಮ್ಯಾಜಿಕ್ ಬಗ್ಗೆ ಭಯ ಯಾವ ರೀತಿ ಮನುಷ್ಯನಿಗೆ ಕಾಡುತ್ತೆ ಅನ್ನೋದು ವಿವರಿಸಿ ವಿವರಿಸಿ ಹೇಳಿದ್ದೀರಾ. ಆಮೇಲೆ ಅಂದರೆ ವೈಟ್ ಮ್ಯಾಜಿಕ್ ಅಂದರೆ ಸ್ವರ್ಗ ಅಂತ ಹೇಳಿರೋದು ಭಾಳ ಚೆನ್ನಾಗಿದೆ ಗುರುಗಳೇ. ಸಾಮಾನ್ಯ ಅದೆಲ್ಲರಿಗೂ ಬ್ಲ್ಯಾಕು ವೈಟು ಇದು ಎಲ್ಲರ ತಲೆಯಲ್ಲೂ ಕೂತಿರೋಂಥ ವಿಷಯ. ಇದ್ರ ಬಗ್ಗೆ ತುಂಬ ಚೆನ್ನಾಗಿ ವಿವರಿಸಿದ್ರಿ. ಆಮೇಲೆ ಸಬ್ಕಾನ್ಷಿಯಸ್ ಮೈಂಡಿಂದ ಶ್ರೀಮಂತರಾಗೋದು ಹೇಗೆ ಅಂತ ಹೇಳಿ ಅದೊಂದು ಬಗ್ಗೆ ನೀಟಾಗಿ ನೀವು ಅದೊಂದು ತಿಳಿಸಿದ್ದೀರಾ. ಆಮೇಲೆ ನೆಕ್ಸ್ಟು ಬೇರು, ಕಾಂಡ, ಹೂವು. ಬೇರು ಅಂತ ಅಂದರೆ ಜ್ಞಾನ, ಕಾಂಡ ಅಂದರೆ ಬುದ್ಧಿ, ಹೂವು ಅಂತ ಅಂದರೆ ಲಕ್ಷ್ಮಿ, ಇದನ್ನಕ್ಕೆ ಹೇಳಿದ್ದೀರ ನೀವು. ನೆಕ್ಸ್ಟು ಬೇರಿಗೆ ಜಗನ್ಮಾತೆ, ಕಾಂಡಕ್ಕೆ ಸರಸ್ವತಿ, ಹೂವು ಹಣ್ಣು ಅಂದರೆ ನೆಕ್ಸ್ಟ್ ಸರಸ್ವತಿ, ಲಕ್ಷ್ಮಿ ಅಂತ ಅದು ಹೇಳಿದ್ದೀರ. ಜ್ಞಾನ, ಬುದ್ಧಿ ಮತ್ತು ಫಲಿತಾಂಶ ಅಂದರೆ ಬೇರು ಅಂದರೆ ಜ್ಞಾನ, ಕಾಂಡ ಅಂದರೆ ಬುದ್ಧಿ, ಹೂವು ಹಣ್ಣು ಫಲಿತಾಂಶನೂ ಆಗುತ್ತೆ. ಆಮೇಲೆ ಜಗನ್ಮಾತೆ, ಸರಸ್ವತಿ, ಲಕ್ಷ್ಮಿ ಬಗ್ಗೆನೂ ಅದನ್ನು ಜ್ಞಾನ, ಕಾಂಡ, ಬುದ್ಧಿಗೆ ಹೋಲಿಸಿದ್ದೀರ. ಬ್ರಹ್ಮತತ್ವ, ವಿಷ್ಣು ತತ್ವ ಮತ್ತು ಶಿವತತ್ವ ಅಂದರೆ ರುದ್ರತತ್ವ, ಅದು ಸಹ ಬೇರು, ಕಾಂಡ ಮತ್ತು ಹೂವು ಹಣ್ಣುಗಳಿಗೆ ಇದಕ್ಕೆ ನೀವು ಬಿಡಿಸಿ ಬಿಡಿಸಿ ಅದ್ರ ಬಗ್ಗೆ ತುಂಬ ಚೆನ್ನಾಗೇ ಹೇಳಿದ್ದೀರ ಗುರುಗಳೇ. ಅದನ್ನು ವಿಷಯಗಳು ಒಂದು ಆ ತಿಳಿಸಿರೋದು ನೀವೆಲ್ಲದನ್ನೂ ವಿವರಣೆ ಸಹಿತ ನಮಗೆ ಮನದಟ್ಟಾಗೋಂಗೆ ಆ ವಿಷಯಗಳ ಬಗ್ಗೆ ಹೇಳಿದ್ದೀರ. ಆಮೇಲೆ ಮನುಷ್ಯನಿಗೆ ವರ ಯಾವುದು, ಒಂದು ಪ್ರಕೃತಿಯಿಂದ ಬಂದ ವರ, ನಮಗೆ ವರ ಏನಾದರೂ ಇದೆ ಅಂದರೆ ಅದು ಆರೋಗ್ಯ, ತೃಪ್ತಿ ಮತ್ತು ನೆಮ್ಮದಿ, ಈ ಮೂರು ಒಂದು ವರ ಇದ್ದ ಹಾಗೆ ಅಂತ ಅದೊಂದು ಬೇರೆ ಹೇಳಿದ್ದೀರ. 100 ಜನಗಳಿಗೆ ಒಂದು 7 ಜನಗಳಿಗೆ ಗುರುಗಳು ಸಿಗ್ಬೋದು ಅಂತ ಹೇಳಿದ್ದೀರ. ಆದರೆ ನನಗೆ ಅನಿಸುತ್ತೆ ಗುರುಗಳೇ, 1,000 ಜನಕ್ಕೆ 1,000 ಜನದಲ್ಲಿ ಒಂದು 7 ಜನಕ್ಕೆ ಗುರುಗಳ ಮಾರ್ಗದರ್ಶನ ಮತ್ತು ಅವರ ಅನುಗ್ರಹ ಸಿಗೋದು ಅಂತ ನನಗನ್ಸುತ್ತೆ. 1000 ಆದರೂ ಆಯಿತು, 10,000 ಜನಕ್ಕಾದರೂ ಆಯಿತು, ಒಂದು ಗುರು ಸಿಗಬೇಕು ಅಂತಂದರೆ ಅಷ್ಟೊಂದು ಜನ ಅಂತ ನನಗನ್ಸುತ್ತೆ. ಮತ್ತೊಂದು ಕ್ಲಾಸಲ್ಲಿ ಹೇಳಿದ್ದೀರಿ, ಪಾಪ ಕರ್ಮಗಳು ನಮ್ಮನ್ನು ಹೇಗೆ ಆಳ್ತವೆ ಅಂತ ಹೇಳಿದ್ದೀರಿ. ಪಾಪ ಕರ್ಮಗಳು ಹೇಗೆ ನಮ್ಮನ್ನು ಆಳ್ತವೆ ಅಂದರೆ, ನಾವು ಹುಟ್ಟಿರುವುದೇ ಈ ಭೂಮಿ ಮೇಲೆ ಕರ್ಮ ಮತ್ತು ಋಣ ತೀರಿಸಲಿಕ್ಕೆ ಅಂತ ಇನ್ನೊಂದು ಕ್ಲಾಸಲ್ಲಿ ಹೇಳಿದ್ದೀರಾ. ಪರಿಸ್ಥಿತಿ, ಮನಸ್ಥಿತಿ, ವಾತಾವರಣ ನಮ್ಮನ್ನು ಹೇಗೆ ಆಳುತ್ತವೆ ಅದನ್ನು ಸತ ಭಾಳ ವಿವರಿಸಿ ವಿವರಿಸಿ ಹೇಳಿದ್ದೀರಾ. ವ್ಯಕ್ತಿಗಳು, ವಸ್ತುಗಳು, ಸೂಕ್ತವಾದ ಸಮಯ ಇದೆಲ್ಲ ಕೂಡಿದರೆ ಮಾತ್ರ ಫಲಿತಾಂಶ ಸಿಗೋದು ಅಂತ ಸತ ಭಾಳ ವಿವರಿಸಿ ಹೇಳಿದ್ದೀರ ಗುರುಗಳೇ.
ಫಲಿತಾಂಶ ಯಾವ ರೀತಿ ಸಿಗುತ್ತೆ ಅನ್ನೋದನ್ನು ಅದೊಂದು ವಿಚಾರ ತುಂಬ ಚೆನ್ನಾಗಿ ವಿವರಿಸಿ ಎಲ್ಲ ಚೆನ್ನಾಗಿ ಹೇಳಿದ್ದೀರ. ಜ್ಞಾನ ಬಂದಾಗ ನಮಗೆ ಕ್ಷಮಿಸುವ ಗುಣ, ಯಾವಾಗ ನಮಗೆ ಜ್ಞಾನ ಬರುತ್ತೆ ಹಾಗೆ ಕ್ಷಮಿಸುವ ಗುಣ ತಾನಾಗೆ ಬರುತ್ತೆ ಅಂತ ಅದನ್ನು ಭಾಳ ತುಂಬ ಚೆನ್ನಾಗಿ ವಿವರಿಸಿದ್ದೀರ ಆ ಕ್ಲಾಸಲ್ಲಿ. ಅದೊಂದು ನಮಗೆ ತಿಳಿತಾ ಹೋದ್ವಿ. ನೆಕ್ಸ್ಟು ಕೊನೆ ದಿನ ಮಾಡಿರುವಂಥ ಒಂದು ಧ್ಯಾನ, ಇಷ್ಟು ದಿನ ಕ್ಲಾಸು ಗುರುಗಳೇ ಎಷ್ಟು ನಾವು ಧ್ಯಾನ ಮಾಡಿದ್ದೀವಿ, ತುಂಬ ನೀವು ಮೆಡಿಟೇಷನ್ ಮಾಡಿಸಿದ್ದೀರಾ, ಧ್ಯಾನ ಮಾಡಿಸಿದ್ದೀರಾ. ಆದರೆ ಈ ಸತಿ ಈ ಸಪ್ತಜ್ಞಾನದಲ್ಲಿ ನೀವು ಮಾಡಿಸಿರುವಂಥ ಧ್ಯಾನ ಇದೆಯಲ್ಲ, ಪಂಚಭೂತಗಳ ಧ್ಯಾನ, ಅದು ಭಾಳ ತುಂಬ ಚೆನ್ನಾಗಿತ್ತು ಗುರುಗಳೇ. ಆ ಪಂಚಭೂತಗಳ ಧ್ಯಾನ ವಿಶೇಷವಾಗಿತ್ತು ಸಪ್ತಜ್ಞಾನದಲ್ಲಿ. ನನಗಂತೂ ಆ ಜ್ಞಾನ ನಾನು ಬಂದ ನಂತರ ಅದನ್ನು ಮೆಡಿಟೇಷನ್ ಧ್ಯಾನ ಮಾಡಿದೆ, ತುಂಬ ಖುಷಿಯಾಯಿತು. ಒಂಥರ ವಿಶೇಷವಾದ ಧ್ಯಾನ ಸಪ್ತಜ್ಞಾನದಲ್ಲಿ. ಇದನ್ನೆಲ್ಲ ತಿಳಿಸಿಕೊಟ್ಟಿದ್ದು ಮತ್ತು ಈ ಕ್ಲಾಸಲ್ಲಿ ನಾವು ತಿಳಿದಿದ್ದಕ್ಕೆ ನಿಮಗೆ ಕೋಟಿ ಕೋಟಿ ಧನ್ಯವಾದಗಳು ಗುರುವೇ.